ಎರಡ್ ಸಾವಿರದ ಹದಿನೇಳರಲ್ಲಿ ಉಪಚುನಾವಣೆಯ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಕಂಟೆಸ್ಟ್ ಅನ್ನ ಮಾಡಿ ಒಂದು ಕಾಂಗ್ರೆಸ್ ಅಭ್ಯರ್ಥಿಗಿಂತ ಐದು ಪಟ್ಟು ಮತಗಳನ್ನು ಜಾಸ್ತಿ ತಗೊಂಡಿದ್ದೆ. ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಕಂಟೆಸ್ಟ್ ಮಾಡಿ ಆವಾಗ ಕೋಲಾರ ಜಿಲ್ಲೆಯಲ್ಲಿ ನಂದೇ ಲೀಡಿಂಗ್ ಇತ್ತು, ಚಿತ್ರದುರ್ಗ ಮತ್ತೆ ಕೋಲಾರ ಎರಡು ಜಿಲ್ಲೆಗಳಲ್ಲಿ. ಇದು ಐದು ಜಿಲ್ಲೆಗಳನ್ನ ಒಳಗೊಂಡಂತ ಕ್ಷೇತ್ರ ಇದು. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಮತ್ತೆ ದಾವಣಗೆರೆ. ದಾವಣಗೆರೆಯಲ್ಲಿ ಬರೀ ಮೂರು ತಾಲೂಕುಗಳು ಬರುತ್ತೆ. ಒಂದು ದಾವಣಗೆರೆ ಮತ್ತೆ ಅದ್ರ ಜೊತೆಗೆ ಜಗಳೂರು ಮತ್ತೆ ಹರಿಹರ, ಈ ಮೂರು ಜಿಲ್ಲೆ ಮೂರು ತಾಲೂಕುಗಳು ಮಾತ್ರ ಬರುತ್ತೆ ಇದರಲ್ಲಿ. ಇದು ಉಳಿದಂತ ಎಲ್ಲ ನಾಲ್ಕು ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳನ್ನು ಒಳಗೊಂಡಂತ ಈ ಕ್ಷೇತ್ರ. ಇದರಲ್ಲಿ ಮೊದಲಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬರೀ ತೊಂಬತ್ತೆಂಟು ಸಾವಿರ ಓಟುಗಳಿತ್ತು. ಅದಾದ ನಂತರ ಮೊನ್ನೆ ಒಂದು ಲಕ್ಷ ತೊಂಬತ್ತು ಸಾವಿರ ಆಯ್ತು ಓಟುಗಳು. ಯಾವಾಗ ಎರಡ್ ಸಾವಿರದಲ್ಲಿ ಎರಡ್ ಸಾವಿರದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗಿದಂತ ಚುನಾವಣೆಯಲ್ಲಿ. ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರು ಬರ್ತಕ್ಕಂಥ ಜೂನಲ್ಲಿ ಬರ್ತಕ್ಕಂಥ ಚುನಾವಣೆಗೆ ನಾವೀಗಾಗಲೇ ಆರು ತಿಂಗಳಿಂದ ಮೊದಲು ಇಲ್ಲಿ ಜನವರಿ ಇಪ್ಪತ್ತೆರಡು ತನಕ ಕುರುಡುಮಲೆಗೆ ಬಂದು ಪೂಜೆ ಮಾಡೋದ್ರ ಮುಖಾಂತರ ಸ್ಟಾರ್ಟ್ ಮಾಡಿ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ನಾವೀಗ ಎನ್ರೋಲ್ಮೆಂಟ್ ಮತ್ತೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾ ಅಂದ್ರೆ ಎಲ್ಲರೂ, ಯಾಕಂದ್ರೆ ಎಷ್ಟೋ ಜನ ಪದವೀಧರಿಗೆ ಈ ಚುನಾವಣೆ ಬಗ್ಗೆ ಗೊತ್ತಿರೋದಿಲ್ಲ, ಎನ್ರೋಲ್ಮೆಂಟ್ ಪ್ರಕ್ರಿಯೆ ಯಾವ ರೀತಿ ಅಂತ ಗೊತ್ತಿರೋದಿಲ್ಲ. ಆಮೇಲೆ ಇನ್ನೂ ಕೆಲವ್ರಿಗೆ ಏನಪ್ಪಾ ಅಂದ್ರೆ ಆಲ್ರೆಡಿ ಮಾಡ್ಸಿರೋರು ಸಹ ನಾವು ಮಾಡ್ಸಿದ್ವಿ ಅಂತೇಳಿ ಸುಮ್ಮನೆ ಬಿಡ್ತಾರೆ. ಆದ್ರೆ ಪ್ರತಿಯೊಬ್ಬ ಪದವೀಧರನು ಸಹ ಡಿಗ್ರಿ ಕಂಪ್ಲೀಟ್ ಆಗಿ ಮೂರು ವರ್ಷ ಆಗಿರ್ಬೇಕು. ಮೂರು ವರ್ಷ ಆಗಿದ್ದ ಪ್ರತಿಯೊಬ್ಬ ಪದವೀಧರನು ಸಹ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ. ನವೆಂಬರ್ ಅಲ್ಲಿ ಎನ್ರೋಲ್ಮೆಂಟ್ ಬರುತ್ತೆ. ಈಗಾಗಲೇ ನೋಂದಣಿ ಮಾಡಿಸಿರೋರು ಸಹ ಪ್ರತಿಯೊಬ್ಬರು ಮತ್ತೆ ಮಾಡಿಸ್ಕೊಳ್ಬೇಕು. ಯಾಕಂದ್ರೆ ಇದು ಪ್ರತಿ ಚುನಾವಣೆಗೂ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಬೇಕಾಗುತ್ತೆ. ಅಷ್ಟು ಎಷ್ಟೋ ಜನಕ್ಕೆ ಅದು ಗೊತ್ತಿರಲ್ಲ, ಅವ್ರು ಏನ್ ಮಾಡ್ತಾರೆ, ನಂದು ಇದೆಯಲ್ಲ ಅಂತೇಳಿ ಸುಮ್ಮನೆ ಬಿಡ್ತಾರೆ. ಆದ್ರೆ ಎಲ್ಲರೂ ದಯವಿಟ್ಟು ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ. ನವೆಂಬರ್ ಅಲ್ಲಿ ನೋಟಿಫಿಕೇಶನ್ ಆಗುತ್ತೆ. ಆ ದಯಮಾಡಿ ಈ ಬಾರಿ ನನ್ಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಾನು ತಮ್ಮಲ್ಲಿ ಎಲ್ಲ ಮುಳುಬಾಗಿಲಿನ ಎಲ್ಲ ಪದವೀಧರ ಮತದಾರರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ.
I B I B I B I B.
ಯಾಕಂದ್ರೆ ಒಬ್ಬ ಒಳ್ಳೆಯ ಅಭ್ಯರ್ಥಿಗೆ ಮತವನ್ನು ಕೊಟ್ಟಾಗ ನಾನು ಯಾವ ರೀತಿ ಮುಂದೆ ವಿಧಾನ ಪರಿಷತ್ತಲ್ಲಿ ತಮ್ಮೆಲ್ಲರ ಒಂದು ಸಮಸ್ಯೆಗಳನ್ನ ಧ್ವನಿ ಎತ್ತಿ ಹಿಡಿಯೋದಕ್ಕೆ ಅವಕಾಶ ಆಗುತ್ತೆ. ಮತ್ತೆ ಅತ್ಯಂತ ಇದುವರೆಗೂ ಯಾರು ಯಾವ ಎಂ ಎಲ್ ಸಿಗಳನ್ನು ಸಹ ಒಂದು ಧ್ವನಿ ಎತ್ತಿರಬಾರ್ದು ಅಂದ್ರೆ ಈ ಸಮಸ್ಯೆಗಳ ಬಗ್ಗೆ ಆ ರೀತಿ. ಯಾಕಂದ್ರೆ ಆಗ್ಲೇ ಸಾಹೇಬ್ ನಂಗೆ ಹೇಳಿದ್ರು, ಈಗ ಎಲ್ಲರೂ ಅನಿವಾರ್ಯತೆ ಇದ್ದಾರೆ, ಡಾಕ್ಟರ್ ನಾಗರಾಜ್ ಆಗೋಲ್ಲ, ಅವರೇ ಸ್ವಂತ ಯೋಚನೆ ಇರುತ್ತೆ ಅಂತ. ಈಗ ಎಲ್ಲಾ ಪಕ್ಷದಲ್ಲಿ ಹೈಕಮಾಂಡ್ ಅಂದು ಮತ್ತೆ ರಾಜ್ಯ ಅಧ್ಯಕ್ಷರದಾಗ್ಬೋದು ಅಥವಾ ಆ ಪಕ್ಷದ ಒಂದು ಹಿಡಿತ ಇರುತ್ತೆ, ನೀವು ಅದು ಮಾತ್ರ ಇದು ಮಾಡ್ಬೋದು ಅಂತ. ಆದ್ರೆ ಸಾಹೇಬ್ರು ಹೇಳಿದ್ರೆ ಫ್ರೀಡಮ್ ಅಂದ್ರೆ ಜನಗಳಿಗೆ ಒಳ್ಳೇದನ್ನ ನೀವು ಎಂತದೇ ರೀತಿಯಲ್ಲಿ ಯಾವಾಗ ಮಾಡಿದ್ರು ಸಹ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ, ನೀವು ನಮ್ಮನ್ನ ಕೇಳೋ ಅವಶ್ಯಕತೆ ಇಲ್ಲ, ಮಾಡ್ಬೋದು ಅಂತೇಳಿ ಒಂದು ನನಗೆ ಧೈರ್ಯವನ್ನು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಸಂಚಲನ ಮಾಡಿದ್ವಿ. ಆಗ್ಲೇ ಒಂದು ಸುತ್ತು ಟೋಟಲಿ ಎಲ್ಲ ಐದು ಜಿಲ್ಲೆ ಮುಗಿಸ್ಕೊಂಡ್ ಬಂದಿದ್ವಿ. ಈಗ ತಾಲೂಕ್ ವೈಸ್ ಹೋಗ್ತಾ ಇದ್ವಿ, ನೆಕ್ಸ್ಟ್ ಹೋಬಳಿ ವೈಸ್ ಹೋಗ್ತೀವಿ. ಈಗ ತಾಲೂಕ್ ವೈಸ್ ಆಗ್ಲೇ ಎಲ್ಲ ದಾವಣಗೆರೆಯಲ್ಲಿ ತಾಲೂಕ್ ವೈಸ್ ಕೂಡ ಮುಗಿಸಿದೀವಿ.
ಅಷ್ಟು ಮಾತಾಡ್ಬಿಡ್ತೀವಿ ಸಾಕು. ಹಾಂ.
ದಾವಣಗೆರೆ ಜಿಲ್ಲೆಯಲ್ಲಿ ಇನ್ನ ಚಿತ್ರದುರ್ಗ ಜಿಲ್ಲೆ ಮುಗಿಸಿದ್ವಿ, ಚಿಕ್ಕಬಳ್ಳಾಪುರ ಮುಗಿಸ್ಕೊಂಡ್ ಬರ್ತಾ ಇದೀವಿ. ಚಿಕ್ಕಬಳ್ಳಾಪುರ ಜಿಲ್ಲಾಕ್ಕೆ ಇದಾಗಿದೆ. ಈಗ ಎರಡನೇ ರೌಂಡ್ ಮತ್ತೆ ಈಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತಾಲೂಕ್ ವೈಸ್ ತಾಲೂಕ್ ವೈಸ್ ಹೋಗ್ತಾ ಇದ್ವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಮುಳಬಾಗಿಲಿಗೂ ಬಂದಿದ್ವಿ. ಮುಳಬಾಗಿಲೆಲ್ಲ ಇವತ್ತೆಲ್ಲ ಶಾಲಾ ಕಾಲೇಜುಗಳಿಗೆ ಭೇಟಿ ಕೊಡ್ತೀವಿ, ಕೋರ್ಟ್ಗೆ ಭೇಟಿ ಕೊಡ್ತೀವಿ. ಅದ್ರ ಜೊತೆಗೆ ತಾಲೂಕು ಆಫೀಸು ಎಲ್ಲೆಲ್ಲಿ ಪದವೀಧರರು ಜಾಸ್ತಿ ಸಿಗ್ತಾರೆ ಅದಕ್ಕೆಲ್ಲ ನಾವು ಭೇಟಿಯನ್ನು ಕೊಟ್ಟು ಅವರಿಗೆ ಒಂದು ಮತಯಾಚನೆ ಮಾಡೋದ್ರ ಮುಖಾಂತರ ಮತ್ತೆ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತೀವಿ ಸರ್. ಅಂದ್ರೆ ಏನು, ಮತ್ತೆ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ, ದಯಮಾಡಿ ಒಳ್ಳೆ ವ್ಯಕ್ತಿಗೆ ಮತಗಳನ್ನ ಕೊಡಿ ಅಂತೇಳಿ ನಾವು ಕೇಳ್ಕೊತಾ ಇದೀವಿ. ನನಗೆ ದಯವಿಟ್ಟು ತಾವೆಲ್ಲನೂ ಸಪೋರ್ಟ್ ಮಾಡ್ಬೇಕಂತೇಳಿ ನಾನು ಕೇಳ್ಕೊತೀನಿ ಸರ್.
ಸರ್, ಒಂದು ಇವಾಗ ಅನಕ್ಷರಸ್ಥರಿಗಿಂತ ಓಟ್ಗಿಂತ ಅಕ್ಷರಸ್ಥರ ಓಟ್ ಮೌಲ್ಯ ಜಾಸ್ತಿ ಆಗಿದೆ. ಅಂದ್ರೆ ಮೌಲ್ಯ ಅಂದರೆ ಯಾವ
ಅದು ಗೊತ್ತಾಗುತ್ತೆ ನಾನು ನೀವು ಕೇಳಿದ ನಂಗೆ ಅರ್ಥ ಆಯ್ತು ಸರ್.
ಹಾಂ, ಈ ಮೌಲ್ಯ ಅಲ್ಲ, ಆ ಮೌಲ್ಯ
ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ನೀವು ಸರ್, ಅದು ನಾನು ನಿಮ್ಗೆ ಅದಕ್ಕೆ ಹೇಳಿ ಸರ್, ನಿಮಗೆ
ಸರ್, ಹಂಗಿದ್ದಾಗ ನಿಮ್ಮ ಸಾವಯವ ರಾಜಕಾರಣ ವರ್ಕೌಟ್ ಆಗುತ್ತಾ?
ಸರ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂತ ಹೇಳ್ತೀನಿ,
ಅಲ್ಲ, ಈ ಈ ಪ್ರಶ್ನೆಗೆ ಆಗುತ್ತಾ ಅನ್ನೋದು ನೀವು ನಮ್ಮನ್ನು ಕೇಳೋದಲ್ಲ, ನಿಮ್ಮನ್ನು ನೀವು ಕೇಳ್ಕೋಬೇಕು.
ನೀವು ನೀವು ಆಗ್ಬೇಕು ಸರ್, ನೀವು ನಮ್ಗೆ ಹೇಳ್ಬೇಕು ಸರ್.
ಆಗ ಆಗ್ಬೇಕೋ ಬೇಡವೋ ಇದು?
ನೀವು
ಅಲ್ಲಿ ಆಗಬೇಕು.
ಹಾ.
ಆಗಬೇಕು.
ಆ ದಿಕ್ಕಟ್ಟ ರಾಜಕಾರಣ ಅಂತ.
ಬಟ್ ಆದರೆ ಇವತ್ತಿನ ಪ ಇವತ್ತಿನ ಯಾವುದೇ ರಾ ಇದು ಚುನಾವಣೆ ಇದು ಮಾಡಿ ಹೋಲಿಕೆ ಮಾಡ್ಕೊಂಡ್ರು ಪ್ರತಿಯೊಂದು ಶಿಕ್ಷಕರ ಕ್ಷೇತ್ರ ಆಗ್ಬೋದು, ಯಾವುದೇ ಕ್ಷೇತ್ರದ ಯಾಚನೆ
ಇಲ್ಲ ಸರ್, ನೀವೆಲ್ಲ ಮನ್ಸು ಮಾಡಿದ್ರೆ ಆಗುತ್ತೆ ಸರ್.
ನೀ ಇಲ್ಲಿವರೆಗೂ ಆಗಿರೋದನ್ನ ಬಿಟ್ಬಿಡೋಣ,
ಆದರೆ.
ಸರ್, ನಿಮ್ಮ ಕಡೆ ಹೆಂಗಿದೆಯೇನೋ ಅಂದರೆ ನಮ್ಮ ಅಲ್ಲ, ನಮ್ಮ ಜಿಲ್ಲೆಯಲ್ಲಿ ಟೀಚರ್ಸು ಅಫಿಷಿಯಲ್ಸು ಓಟ್ಗೆ
ಮುಂದಕ್ಕೆ ನಾವು ಏನು ಆಗ್ಬೇಕು ಅನ್ನೋದ್ರ ಕಡೆ ಕೆಲಸ ಮಾಡೋಣ. ಅಲ್ಲಿ ನಾವು ನಾ ಒಂದು ನಿಮಿಷ ಒಂದು ನಿಮಿಷ ಅವರು ನಮ್ಮ ಅಸಹಾಯಕತೆ ಒಳಗಡೆ ನಮ್ಮ ಕೈಲಿ ಆಗಲ್ಲ ಅಂತಂದೇಳಿ ಯಾರೋ ಒಬ್ಬ ಬಲಿಷ್ಠರು ಅಂತಂದೇಳಿ ನೋಡೋದು ಸರಿನಾ? ಅಥವಾ ನಾವು ಒಂದಷ್ಟು ಜನ ಸಂಘಟನೆ ಅಂತಂದೇಳಿ ಗಣಾಚಾರ ಅಂತ ಬರುತ್ತೆ, ಅವೇರ್ನೆಸ್ ಬೇಸ್ಡ್ ಕಲೆಕ್ಟಿವ್ ಆ್ಯಕ್ಷನ್ ಅಂತ.
ಸೆಪರೇಟ್ ಸರ್.
ನಾವೊಂದು ಅರಿವಿನ ಆಧಾರದ ಮೇಲೆ ಒಟ್ಟಾಗಿ ಸೇರ್ಕೊಂಡು ಯೋಚನೆ ಮಾಡಿ ಒಬ್ರಿಗೊಬ್ರು ಮಾತಾಡಿ ಅದ್ರ ಮೂಲಕ ನಾವು ಗೆಲ್ಲೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಸಾಧ್ಯ ಇದೆ.
ಇದೆ ಸರ್.
ಬಟ್ ನಮ್ಮ ಮನಸ್ಸಿನೊಳಗಿರುವಂಥ ಅನುಮಾನನ ತೆಗೆದಾಕರ ಯಾರು?
ದೇಹದಲ್ಲಿ
ನಾವೇನಾರ ದುಡ್ಡು ಕೊಟ್ಟು ತೆಗೆದಾಕಕ್ಕಾಗತ್ತ?
ಸರ್, ಈಗ ಮತದಾರರು
ನಮ್ಮ ಕಿಡ್ನಿ ಇದ್ದಂಗೆ
ಹಾ.
ಸರ್, ಹೌದು, ಈಗ ಮತದಾರರಿಗೂ ಅರಿವು ಬಂದಿದೆ ಸರ್.
ಶುದ್ಧ ಮಾಡ್ತಾರೆ.
ಏನಪ್ಪಾ ಅಂದ್ರೆ ಇವರು ವೋಟ್ ತಗೊಂಡೋದವರು ನಾವೆಲ್ಲೇ ಹೋಗ್ಲಿ ಅದೇ ಹೇಳ್ತಾ ಇದಾರೆ, ನೀವು ಸರಿ ದಯವಿಟ್ಟು ದುಡ್ಡು ಕೊಡಬಾರ್ದು ಸರ್, ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಕೊಡ್ಬೇಕಂತ. ಈಗಾಗಲೇ ಶಿಕ್ಷಕರು ಆಲ್ರೆಡಿ ಅವರವ್ರ ಇದ್ರಲ್ಲಿ ಅಸೋಸಿಯೇಷನ್ಗಳು ಏನ್ ಮಾತಾಡ್ಕೊತಿದ್ದಾರೆ ಸರ್, ಇದುವರೆಗೂ ಗೆದ್ದೋದ್ರು ನಮ್ಮ ಸಮಸ್ಯೆಗಳ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ. ಯಾಕಂದ್ರೆ ಅದೇ ಈಗ ಅವ್ರೇನು ಕೊಟ್ಟಾಗ ನಾವು ತಗೊಂಡಿದ್ದೀವಿ, ಆ ಒಂದು ಅರಿವು ನಮಗೆ ಬಂದಿದೆ, ದಯವಿಟ್ಟು ಈ ಸರಿ ದುಡ್ಡು ಕೊಡದಿರೋ ಚುನಾವಣೆ ಮಾಡಿ ಅಂತ. ಒಂದು ಈ ಸರಿ ಸಾಧ್ಯ ಇದೆ ಅನ್ನೋಕೆ ಇನ್ನೊಂದು ಇದು ಹೇಳ್ತೀನಿ ಸರ್. ಯಾಕಂದ್ರೆ ನಾನು ಆಗ್ಲೇ ಹೇಳ್ದೆ, ಏನು ನಿಮ್ಗೆ ಸಂಖ್ಯೆ ಪ್ರಾಯ ಹೇಳ್ದೆ, ಏನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬರೀ ತೊಂಬತ್ತೆಂಟು ಸಾವಿರ ಇತ್ತು, ಆಮೇಲೆ ಒಂದು ಲಕ್ಷ ತೊಂಬತ್ತೆಂಟು ಸಾವಿರ, ಈ ಸರಿ ನಾಲ್ಕು ಲಕ್ಷವರೆಗೂ ಹೋಗುತ್ತೆ ಸರ್ ಎನ್ರೋಲ್ಮೆಂಟ್. ನಾಲ್ಕು ಲಕ್ಷಕ್ಕೆ ಯಾರೂ ಸಹ ಇದು ಮಾಡಕ್ ಹೋಗೋದಿಲ್ಲ ಸರ್. ಒಬ್ಬ ಎಂ ಎಲ್ ಸಿ ಅಭ್ಯರ್ಥಿ ಹಂಚಕ್ ಬಂದ್ರೆ ಕೂಡ ಅದು ಆಗೋದಿಲ್ಲ ಸರ್, ಅವ್ರ ಕೈಲಿ ಆಗೋದಿಲ್ಲ. ಒಂದು ಈ ಸರಿ ಮತದಾರರು ಬುದ್ಧಿವಂತರಾಗ್ತಾ ಇದ್ದಾರೆ ಸರ್. ಈಗ ನಾವೆಲ್ಲಿ ಹೋದ್ರೆ ಕೂಡ ದಯವಿಟ್ಟು ದುಡ್ಡು ಕೊಡಬೇಡಿ ಸರ್, ನೀವು ಒಳ್ಳೆ ಕೆಲಸ ಮಾಡಿ ಸಾಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಈಗ ಅಸೋಸಿಯೇಷನ್ಸ್ ಆಲ್ರೆಡಿ ಅವರೇ ಅನೌನ್ಸ್ ಮಾಡಕ್ ರೆಡಿ ಆಗ್ತಾ ಇದ್ದಾರೆ. ಈಗ ಮೊನ್ನೆ ಕೋಲಾರ ಜಿಲ್ಲೆಯಲ್ಲಿ ಪಿ ಟೀಚರ್ ಅಸೋಸಿಯೇಷನ್ ನಂಗೆ ಡಿ ಸಿ ಆಫೀಸಲ್ಲಿ ಯಾವ್ದೋ ಒಂದು ಮೀಟಿಂಗ್ ಸಿಕ್ಕಿದಾಗ ಅವರೇ ಹೇಳಿದ್ರು, ಇಲ್ಲ ಸರ್ ದಯವಿಟ್ಟು ದುಡ್ಡು ಮಾಡುವಾರ ಸರ್, ಯಾಕಂದ್ರೆ ಈಗ ನಾವು ಕೂಡ ಶಿಕ್ಷಕರ ಚುನಾವಣೆ ಕೂಡ ನಾವು ದುಡ್ಡು ಕೊಡಕ್ಕೆ ಸ್ಟಾರ್ಟ್ ಮಾಡಿ ಸರ್, ಈಗ ಒಳ್ಳೊಳ್ಳೆಯವರೆಲ್ಲ ನಾವು ಸೋಲ್ತಾ ಇದ್ವಿ, ಎದ್ದಿದ್ದವರೆಲ್ಲ ಗೆಲ್ತಾ ಇದ್ದಾರೆ ಅಂತ ಹೇಳಿ ಅವರ ಸಂಘಗಳಲ್ಲೇ ಆ ತರ ಸ್ಟಾರ್ಟ್ ಆಗಿದೆ ಅನ್ನೋದಕ್ಕೆ ಅವ್ರಿಗೂ ಬೇಸರ ಬಂದಿದೆ. ಈಗ ಅದೇ ರೀತಿ ಇನ್ನು ಮಾಮೂಲಿ ಈಗ ಹಳ್ಳಿಗಳಲ್ಲಿ ಕೂಡ ನಿಮ್ಗೆ ಗೊತ್ತಿದೆ, ಒಂದು ಗ್ರಾಮ ಪಂಚಾಯತಿ ಗೆಲ್ಬೇಕಂದ್ರೆ ಯಾವ ರೀತಿ ಇದೆ, ಮತ್ತೆ ಅವ್ರು ಕೆಲಸ ಮಾಡೋದಿಲ್ಲ, ಅಲ್ಲಿ ಕೆಲಸ ಆಗೋದಿಲ್ಲ ಅಂತ ಅಲ್ಲಿ ಗೊತ್ತಿದೆ. ಆ ಅವೇರ್ನೆಸ್ ನಾವು ಮಾಡ್ಬೇಕು, ನಮ್ಮ ಜೊತೆಗೆ ನೀವು ಮಾಡ್ಬೇಕು ಸರ್. ಇಂಪಾರ್ಟೆಂಟು ನೀವು ಪತ್ರಕರ್ತರು ಅವ್ರನ್ನೆಲ್ಲ ಸ್ವಲ್ಪ ಎಚ್ಚರಿಸ್ಬೇಕು ಸರ್, ಈ ತರ ಹಿಂಗಾಗಿದ್ದಾರೆ ಅಂತೇಳಿ.
ಈಗ
ಏನೋ ದುಡ್ಡು ಕೊಟ್ಟು ಗೆದ್ರೆ ಅವ್ರು ಮತ್ತೆ ದುಡ್ಡು ಮಾಡಕ್ಕೆ ನೋಡ್ತಾರೆ ಅಲ್ಲಿ, ಮತ್ತೆ ಸಮಸ್ಯೆ ಮಾಡಕ್ಕಾಗುತ್ತಾ? ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ.
ಈಗ ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮಲ್ಲಿ.
ಈ ಒಂದು ನಿಟ್ಟಿನಲ್ಲಿ ನಾನು ಹೇಳ್ತೇನೆ ಸರ್.